ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ನಮಗೆ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಕಳಿಸಿಕೊಡಿ. ನಾವೇ ನಿಮಗೆ ಕರೆ ಮಾಡಿಬಿಟ್ಟು ವಾಹನದ ಡೀಟೇಲ್ಸ್ ತಗೊಂಡು ವೀಡಿಯೋನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ.
ಹಲೋ.
ಹಲೋ.
ಹಾಂ ಅಣ್ಣ.
ಅದಣ್ಣ, Bolero Maxitruck plus ಅಣ್ಣ ಅದು ಗಾಡಿ?
ಹೌದಣ್ಣ.
ಮಾಡಲ್?
ಮಾಡಲ್ ಹದಿನಾಲ್ಕು ಅಣ್ಣ.
ಓನರ್ ಅಣ್ಣ?
ಓನರು ಆರನೇ ಅಣ್ಣ.
ತಗೊಂಡ್ರು ಏಳು ಅಣ್ಣ.
ಹಾಂ ಅಣ್ಣ.
ಓಕೆ ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಣ್ಣ ಗಾಡಿದು?
ಇಲ್ಲ ಲ್ಯಾಪ್ಸ್ ಅಣ್ಣ, ಮೂರು ನಲ್ವತ್ತು ಹಾಕಿನ ರೇಟ್.
ಅದೇನ ಕಟ್ ಕೊಡ್ತೀರಾ ಡಾಕ್ಯುಮೆಂಟ್ಸ್ ಏನು ಹಂಗಣ್ಣ?
ಇಲ್ಲ, ಅವ್ರ ಕಡೆನೇ ಮಾಡಿ ಚೂರು ಹೆಚ್ಚು ಕಡಿಮೆ ಮಾಡಿ ಕೊಡ್ತೇನೆ.
ಓಕೆ, ಇದು ಡಿ ಇಂಜಿನ್ ಬರ್ತಾ ಸೆನ್ಸರ್ ಅಣ್ಣ ಅದು?
ಹಾಂ, ಡೇ ಐತೆ ಅಣ್ಣ, ಪಂಪ್ ಐತಿ.
ಓಕೆ ಓಕೆ ಇದು ಹಾಂ, ಓಕೆ ಅಣ್ಣ.
ನಾವು ಸೆಕೆಂಡ್ ತೊಗೊಂಡಿದ್ದಣ್ಣ.
ಇದು ರನ್ನಿಂಗ್ ಆಗಿರೋದು ಅಣ್ಣ?
ರನ್ನಿಂಗ್ ಒಂದು ನಲವತ್ತನ ಐತಣ್ಣ.
ಒಂದು ಲಕ್ಷ ನಲ್ವತ್ತು ಸಾವಿರ. ಪವರ್ ಸ್ಟೇರಿಂಗ್ ಅಣ್ಣ ಇದು?
ಹಾಂ, ಪವರ್ ಸ್ಟೇರಿಂಗ್ ಐತಣ್ಣ.
ಓಕೆ, ಟೈರ್ ಎಷ್ಟು ಪರ್ಸೆಂಟ್ ಇದೆ ಅಣ್ಣ?
ಟೈರ್ ಚಲೋ ಅಣ್ಣ, ನೈನ್ ಪರ್ಸೆಂಟ್ ಅದ ಅಣ್ಣ.
ನೈಂಟಿ ಪರ್ಸೆಂಟ್ ಇದೆಯಾ?
ಹಾಂ ಅಣ್ಣ.
ಹಿಂದ್ಗಡೆ ತೊಟ್ಟಿ ಎಲ್ಲ ನೀಟಾಗಿದೆ ಅಣ್ಣ?
ಹಾಂ, ಚಲೋ ಐತಣ್ಣ.
ಓಕೆ, ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲ ಅಣ್ಣ?
ಏ ಇಲ್ಲ ಅಣ್ಣ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಣ್ಣ ನೀವು?
ಏನಿಲ್ಲ ಅಣ್ಣ, ಗಾಡಿ ಒಳಗೆ ಅದು ಏನೈತೆ ಅಷ್ಟೇ ಐತೆ ಅಣ್ಣ. ಬಂಪರ್ ಗಿಂಪರ್ ಎಲ್ಲ ಐತೆ.
ಹ್ಞೂ.
ಫೋಟೋ ಹಾಕಿದ್ದೀನಲ್ಲ, ಅದೇನೈತೆ ಅಷ್ಟೇ ಐತೆ ಅಣ್ಣ.
ಈಗ ಡಾಕ್ಯುಮೆಂಟ್ಸ್ ಎಲ್ಲ ಅವ್ರ ಕಡೆಗೆ ಬಿಡ್ತೀರಾ?
ಹಾಂ ಅಣ್ಣ.
ಲೋನ್ ಐತೆ ಅಣ್ಣ ಗಾಡಿ ಮೇಲೆ?
ಲೋನ್ ಇಲ್ಲ ಅಣ್ಣ, ಕ್ಲಿಯರ್ ಐತೆ.
ಓಕೆ ಓಕೆ ಅಣ್ಣ, ಇದು ಎಲ್ಲಿ ಬರ್ತಣ್ಣ ಲೊಕೇಶನ್?
ಯಾದಗಿರಿ ಡಿಸ್ಟ್ರಿಕ್ಟ್ ಅಣ್ಣ, ರಾಜೇಂದ್ರ ಕುಳೂರು.
ಓಕೆ, ಏನು ಹೇಳ್ತೀರ ಅಣ್ಣ ಗಾಡಿ ರೇಟ್?
ಮೂರು ನಲ್ವತ್ತು ಹೇಳೀನಿ ಅಣ್ಣ.
ಹ್ಞೂ.
ಬಂದರೆ ನೆಗೋಷಿಯಬಲ್ ಆಗತ್ತಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ಅವ್ರ ಕಡೆಗೆ?
ಹಾಂ, ಡಾಕ್ಯುಮೆಂಟ್ಸ್ ಅವ್ರ ಕಡೆ.
ಓಕೆ ಓಕೆ ಅಣ್ಣ, ಅಪ್ಡೇಟ್ ಮಾಡಿದ್ರೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಸಿಯಬಲ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಓಕೆ ಅಣ್ಣ.
ಓಕೆ.